ನೀವು ನಿಮ್ಮ ಕಿರುತೆರೆ ಜರ್ನಿ, ನಮ್ಮ ಕಿರುತೆರೆಯ ಮಾಂತ್ರಿಕ ಟಿ ಎನ್ ಸೀತಾರಾಮ್ ಅವರ ಅವರ ಗರಡಿಯಿಂದ ಬಂದಿದ್ದು ಯಾವುದು ನೀವು ಬರೆದ ಮೊದಲನೇ?
ಟಿ ಎನ್ ಸೀತಾರಾಮ್ ಅವ್ರ ಹತ್ರ. ಹೌದು ಹೌದು. ಮೊದಲನೇದು ನಾನು ಅವ್ರ ಹತ್ರ ಹೋಗಿದ್ ಮುಕ್ತ. ಸೀತಾರಾಮ್ದವ್ರು ಎಷ್ಟೊಂದು ಸೀರಿಯಲ್ಸ್ ಅಲ್ಲಿ ನಾನು ಬರ್ದಿದ್ದೀನಿ.
ಉಷಾ ನವರತ್ನರಾಮ್ ಅವರ ಮಗಳು ಅನ್ನೋದು ನಿಮಗೆ ಎಷ್ಟು ಮಟ್ಟಿಗೆ ಪ್ಲಸ್ ಆಯಿತು ಇಂಡಸ್ಟ್ರಿ?
ಹ್ಮ್ ಖಂಡಿತ ಪ್ಲಸ್ ಆಯ್ತು ನನ್ಗೆ. ನನ್ಗೆ ನಿಜ ಹೇಳ್ಬೇಕು ಅಂದ್ರೆ ತಂದೆ ತಾಯಿಗಳು ಮಕ್ಕಳಿಗೆ ಏನ್ ಕೊಡ್ತಾರೆ, ಏನ್ ಆಸ್ತಿ ಕೊಡ್ತಾರೆ, ಏನ್ ಕೊಡ್ತಾರೆ ಅಂತ ನನ್ಗೆ ಎಲ್ಲದಕ್ಕಿಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ತಂದೆ ತಾಯಿ ನನ್ಗೆ ಆ ಒಂದು ಬರವಣಿಗೆ ಕೊಟ್ಟಿದ್ದಾರೆ. That is the greatest ದೊಡ್ಡ ಆಸ್ತಿ ನನ್ಗೆ ಅವರಿಬ್ರು ನನಗೆ ಕೊಟ್ಟಿರೋದು.
ಅಲ್ಟಿಮೇಟ್ ಅದು.
ಎಸ್, ನನ್ನ ನಾವೆಲ್ಸ್ ಸುಮಾರು ಒಂದು ತರ್ಟಿ ಫೈವ್ ನಾವೆಲ್ಸ್ ಪಬ್ಲಿಷ್ ಆಗಿದೆ ನಂದು.
ವೆರಿ ಗುಡ್, ವೆರಿ ನೈಸ್ ಮಾ.
ಹ್ಮ್ ಆಗಿದೆ. ನಂದು ಸುಧಾನಲ್ಲಿ ಬಂದಿದೆ, ಮಂಗಳ ಪತ್ರಿಕೆ, ತರಂಗಾಲ್ ಬಂದಿದೆ, ಕರ್ಮವೀರಲ್ಲಿ ಬಂದಿದೆ.
ನೂರೊಂದು ನೂರೊಂದು ನೆನಪು.
ಈ ಡಾಕ್ಟರ್ ಹರೀಶ್ ಪಾತ್ರ ಬೇರೆನೇ ಆಗೋಯ್ತು.
ಬೇರೆನೆ ಆಗೋಯ್ತು. ಹೌದು.
ಸೊ ಅದೇನಾದ್ರೂ ಆ ಸಿನಿಮಾ ಆ ಸಿನಿಮಾ ಬಿಡುಗಡೆ ಆದ್ಮೇಲೆ ಅಮ್ಮಂಗೆ ಬಂದ ಪ್ರತಿಕ್ರಿಯೆ, ಅದ್ ಬಾಬು ಅವ್ರ ಮನೆಗೆ ಬರ್ತಾ ಇದ್ದಿದ್ದು ಏನಾದ್ರೂ ನೆನಪಿದೆಯಾ?
ಇಲ್ಲ, ಅಮ್ಮ ಆ ಸಿನಿಮಾ ಅಮ್ಮಂಗೆ ಹೊಂಬಿಸಿಲು ಮಾಡ್ದ ಅಂದ್ರೆ ಹೊಂಬಿಸಿಲು ಹೇಗ್ ತಗೊಂಡ್ರು, ನಮ್ ತಾಯಿ ಹೇಗ್ ಬರ್ದಿದ್ರು ಹಾಗೆ ತಗೊಂಡಿದ್ರು. ಬಂಧನ ಒಂದು ಚಿತ್ರಕಥೆ ಚೇಂಜ್ ಮಾಡಿದ್ರು. ಯಾಕಂದ್ರೆ ಒಂದು ಅದು ಯಾರು ನಟ ನಟಿಯರು ಇರ್ತಾರೋ ಅವ್ರದ್ದು ಒಂದು ಇಮೇಜ್ ಪ್ರಕಾರ ಚಿತ್ರಕಥೆ ಮಾಡ್ತಾರೆ, ಒಂದು ಬದಲಾವಣೆಗಳನ್ನ ಅನಿವಾರ್ಯವಾಗಿ ಮಾಡ್ಕೋಬೇಕಾಗತ್ತೆ.
ಹೌದು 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 ಹೌದು.
ಅದು ಮಾಡ್ಕೊಂಡಾಗ ಅಮ್ಮನಿಗೆ ಸ್ವಲ್ಪ ಅನುಮಾನ ಇತ್ತು, ಹೇಗೆ ಜನ ಹೇಗ್ ಸ್ವೀಕರಿಸ್ತಾರೆ. ಫಸ್ಟ್ ಅಮ್ಮಂಗೆ ಏನ್ ಅನುಮಾನ ಆಯ್ತು ಅಂದ್ರೆ, ವಿಷ್ಣುವರ್ಧನ್ ನೀವ್ ಹೇಳ್ದಂಗೆ ದೊಡ್ಡ ಹೀರೋ ಆಗಿ ನೋಡಿದ್ರು, ವಿಷ್ಣುವರ್ಧನ್ ಒಂದು ಎಸ್ ಒಂದು ನಾಯಕಿಯಿಂದ ತಿರಸ್ಕಾರ ಪಟ್ಟವರು, ಜೊತೆಗೆ ಒಂದು ಕಾಯಿಲೆ ಇದ್ದವರು, ತುಂಬಾ ಕೆಮ್ಕೊಂಡು ಒಂದರ ಒಂದು ಗ್ಲಾಮರ್ ಇಲ್ಲ, ಒಂದು ಇದಿಲ್ಲ, ಫೈಟ್ ಇಲ್ಲ, ಏನೂ ಇಲ್ಲ, that power ಇಲ್ಲ.
ಒಂದು ಸಾಹಸ ಸಿಂಹ ನೋಡಿದವರು
ಸೊ ಆಲ್ ಎಮೋಷನಲ್, ಫುಲ್ ಎಮೋಷನ್ಸೇ. ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ವಿಷ್ಣುವರ್ಧನ್ ಅಷ್ಟೊಂದು ಕೆಮ್ಕೊಂಡು ತುಂಬಾ ನರಳುವಂತ ಒಂದು ತುಂಬಾ ದುಃಖದ ಇದು ಒಂದು ನೋವಿನ ಕ್ಯಾರೆಕ್ಟರು, ಒಂದು ಟ್ರಾಜಿಡಿ ಟ್ರಾಜಿಡಿ ಹೀರೋ ಆಗಿ. ನಮ್ ತಂದೆ ನಮ್ ತಾಯಿಗೆ ಸಂಜೀವ್ ಕುಮಾರ್ ತುಂಬಾ ಇಷ್ಟವಾದವರು.
ಫೇವ್ರೇಟ್.
ಪರಿಚಯನಲ್ಲಿ ಸಂಜೀವ್ ಕುಮಾರ್ದು ರೋಲ್ ಇದೆ, ನೀವು ನಿಮಗೆ ಜ್ಞಾಪಕ ಇದೆಯಲ್ವ, ನೀವು ನೋಡಿಲ್ಲ.
ನಾನು ನೋಡಿಲ್ಲ ಗೊತ್ತಿಲ್ಲ.
ಅದೇ ತರ ವಿಷ್ಣುವರ್ಧನ್ ರೋಲ್ ಬಂಧನಲ್ಲಿರೋದು.
ಓ,
ಸೊ ನಮ್ ತಾಯಿ ಸಂಜೀವ್ ಕುಮಾರ್ನ ಅಕ್ಸೆಪ್ಟ್ ಮಾಡ್ದಂಗೆ ಜನ ವಿಷ್ಣುವರ್ಧನನ್ ಅಕ್ಸೆಪ್ಟ್ ಮಾಡ್ತಾರ ಅನ್ನೋ ತರ ನಮ್ ತಾಯಿಗೆ ಡೌಟ್ ಇತ್ತು.
ಡೌಟ್ ಇತ್ತು,
ಹೇಗ್ ಓಡುತ್ತೋ ಏನೋ, ಮೋಸ್ಟ್ಲಿ ಅಕ್ಸೆಪ್ಟ್ ಮಾಡಲ್ಲ ಅನ್ಸುತ್ತೆ ವಿಷ್ಣುವರ್ಧನ್ ಸಾಹಸ ಸಿಂಹ ನೀವು ಹೇಳಿದಾಗ ಆ ತರ ಅಂತ ಇತ್ತು ಅವ್ರಿಗೆ. ಸುಹಾಸಿನಿ ಬಗ್ಗೆ ನಮ್ ತಾಯಿಗೆ ಹಂಡ್ರೆಡ್ ಪರ್ಸೆಂಟ್ ಇದಿತ್ತು.
confidence.
And even Jai Jagadish, but Vishnuvardhan because ಅದು ಹೀರೋ ಹೀರೋ ಓರಿಯೆಂಟೆಡ್ ಫಿಲ್ಮ್ ಅನ್ನುವಾಗ ಒಂದು ವಿಷ್ಣುವರ್ಧನಿಂದ ಜನದ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ, ಈ ತರ ನೋಡ್ತಾರ ಅಂತ ಇತ್ತು.
In fact Vishnu sir fans ಎಷ್ಟು ಒಂದು ಅಗ್ರೆಸಿವ್ ಆಗಿದ್ರು ಅಂತಂದ್ರೆ,
ಜೈ ಜೈ ಜಗದೀಶ್ ಇದು ಜೈ ಜಗದೀಶ್ ಒಂದ್ಸಲ ಹತ್ಕೊಂಡ್ ಬಂದ್ಬಿಟ್ಟಿದ್ರು ನಮ್ ಮನೆಗೆ.
ಈ ಬಂಧನ ಸಾಂಗ್
ನನ್ನನ್ನು ಎಲ್ರು ವಿಲನ್ ತರ ನೋಡ್ತಿದ್ದಾರೆ, ಎಲ್ರು ನನ್ನನ್ನು ನೋಡಿದ್ರೆ ಬಾಯಿಗೆ ಬಂದಂಗ್ ಬೈತಾರೆ.
ಬಾಲು ಬಾಲು ಪಾತ್ರ
ನನ್ನನ್ ಬಾಯಿಗೆ ಬಂದಂಗ್ ಬೈಯಕ್ ಶುರು ಮಾಡಿದ್ದಾರೆ, ಮೇಡಮ್ ನಿಮ್ ಇದ್ರಲ್ಲಿ ನಾನ್ ಮಾಡಿ ಅಂತ ಹೇಳಿದ್ರು.
ಅಲ್ಲ, ಆ ಸಾಂಗ್ ಜಯ ಜಗದೀಶ್ವರ ಬಂತಲ್ಲ ಈ ಬಂಧನ ಗಲಾಟೆ ಅಂತ ಥಿಯೇಟರ್ ಎಲ್ಲ ವಿಷ್ಣು ಸರ್ಗೆ ಅನ್ಕೊಂಡು
ಈ ಬಂಧನ ಗಲಾಟೆ ವಿಷ್ಣು Okay okay so title song ಇವ್ರಿಗೆ ಕೊಟ್ಬಿಟ್ಟಿದ್ದಾರೆ.
ಬಟ್ ಅದು ಒಬ್ಬ ಡೈರೆಕ್ಟರ್ ಕನ್ವಿಕ್ಷನ್ ಅಂತ ಹೇಳ್ಬೇಕು. ರಾಜೇಂದ್ರ ಸಿಂಗ್ ಬಾಬು ಅವರು ಆ ತಾಕತ್ತು ಒಬ್ಬ ಡೈರೆಕ್ಟರ್ ಅಂದ್ರೆ ಅಮ್ಮ ಅವರು ಫೀಲ್ ಮಾಡಿರೋದು ಕರೆಕ್ಟು.
ಎಸ್, ಕರೆಕ್ಟ್. ಹ್ಮ್ ಹ್ಮ್
ಒಬ್ಬ ವಿಷ್ಣುವರ್ಧನ್ ಅಂತ ಒಬ್ಬ ಕಮರ್ಷಿಯಲ್ ಒಬ್ಬ ಆಕ್ಷನ್ ಹೀರೋನ ಈ ಕ್ಯಾರೆಕ್ಟರ್ ಕೂರ್ಸೋದು ಹೆಂಗೆ ಅಂತ, ಅದು ಇಲ್ಲ. ಒಬ್ಬ ಪಾತ್ರ, ಒಬ್ಬ ಡಾಕ್ಟರ್ ಹರೀಶ್ನ ನಾನು ಮನಸ್ಸಲ್ಲಿ ಕೂರಿಸ್ತೀನಿ ಅಂತ ಸಿಂಗ್ ಬಾಬು ಅವರು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಅದನ್ನ.
ಕರೆಕ್ಟ್ ಕರೆಕ್ಟ್.
ಅಂಡ್ ಒಂದೊಂದು ಪಾತ್ರನೂ ಆ ಸಿನಿಮಾದಲ್ಲಿ ಇವತ್ತಿಗೂ ಜ್ಞಾಪಕ ಇದೆ.
ಹೌದು.
ಅವ್ರ ತಾಯಿ ಕ್ಯಾರೆಕ್ಟರ್ ಮಾಡಿರೋರು ವಿಷ್ಣು ಸರ್ ತಾಯಿ, ವಿಷ್ಣು ಸರ್ ತಾಯಿ ಕ್ಯಾರೆಕ್ಟರ್ ಮಾಡೋರು, ಹರೀಶ ನಿನ್ಗಿಷ್ಟ ಅಂತ ಅವರೆಕಾಳು ಉಪ್ಪಿಟ್ಟು ಮಾಡಿದೀನಿ ತಿನ್ನು, ಆ ಸೀನ್ಗಳೆಲ್ಲ ಮೈ ಗಾಡ್
ಕಾಂಚನ್, ಹಾ, ಅವರು ಅವರು ಹಾ, ಎಸ್ ಎಸ್ ಹ್ಮ್ ಮಾಡಿದ್ದು ತಿನ್ನೋ ಅಂತ. ಹೌದು ಹೌದು.
ನಿನಗಿಷ್ಟವಾದ ಅವರೆಕಾಳು ಉಪ್ಪಿಟ್ಟು ಮಾಡಿದೀನಿ, ತಿನ್ನೋ.
ಅಯ್ಯೋ.
ಅದು. ಆಮೇಲೆ ಅಮ್ಮ ಬರ್ದಿರೋ ಆ ಆ ಡ್ಯಾಮು ಕಟ್ಟೆ ಓಪನ್ ಆದಾಗ ಪ್ರಪೋಸ್ ಮಾಡೋ ಸೀನ್ಸ್ ಮೈಂಡ್ ಬ್ಲೋಯಿಂಗ್ ಅಮ್ಮ ಬಂಧನ.
ಡ್ಯಾಮ್ ಕಟ್ಟೆ ಓಪನ್ ಆದಾಗ ಹ್ಮ್ ಪ್ರಪೋಸ್ ಮಾಡೋ ಸೀನ್. ಹ್ಮ್
ಸೊ ನೀವೆಲ್ಲ ಬಂಧನ ಸಿನಿಮಾ ನೋಡಿದ್ರೆ ಎಲ್ಲಿ ನೋಡಿದ್ರಿ?
ಹೌದು, ಅದು ನಮ್ಗೆ ಪ್ರೀಮಿಯರ್ ಶೋ ತೋರಿಸಿದ್ರು, ನಾ ಹೋಗಿದ್ದೆ ಅಪ್ಪ ಅಮ್ಮನ ಜೊತೆ.
ಹ್ಮ್
ಆವಾಗ್ಲೇ ಅಮ್ಮಂಗೆ ಅಯ್ಯೋ ಇದು ಓಡತ್ತೆ, ಜನ ಅಕ್ಸೆಪ್ಟ್ ಮಾಡ್ತಾರ, ಇಷ್ಟೊಂದು ವಿಷ್ಣುವರ್ಧನ್ ಕಷ್ಟ ಕೊಟ್ಬಿಟ್ರೆ ಜನ ಅಕ್ಸೆಪ್ಟ್ ಮಾಡ್ತಾರ ಅಂತ ಇತ್ತು ಅವ್ರಿಗೆ. ಬಟ್ ಆಮೇಲೆ ನಾವು ಥಿಯೇಟರ್ಗೆ ಹೋಗಿ ನೋಡಿದಾಗ ಜನ ಎಷ್ಟು ವಿಸಿಲ್ ಮಾಡೋರು, ಕೂಗೋರು, ಆ ಥರ ತುಂಬಾ ನಮ್ಮ ತಾಯಿಗೆ ತುಂಬಾ ಖುಷಿ ಆಗಿತ್ತು.
ಅಪ್ಪ ಏನಂದಿದ್ರು? ಅಪ್ಪ ಏನಂದ್ರು?
ಅಪ್ಪಂಗೂ ಇಷ್ಟ ಆಯ್ತು, ಅಪ್ಪಂಗೂ ಇಷ್ಟ ಆಗಿತ್ತು, ಚೆನ್ನಾಗಿತ್ತು.
ಅಂಡ್ ಇನ್ನೊಂದು ನಿಮ್ಮ ತಾಯಿಯವರು ಮಾಡಿದಂಥ ಸಿನಿಮಾ ಒಂದು ಮತ್ತೆ ತುಂಬಾ ಮನಸ್ಸು ಗೆದ್ದಂಥ ಸಿನಿಮಾ ಸಮರ್ಪಣೆ.
ಹ್ಮ್ ಸಮರ್ಪಣೆ ಅದರಲ್ಲಿ ನಮ್ಮ ತಂದೆ ತಾಯಿ ಇಬ್ರು ಸೇರಿ ಸ್ಕ್ರಿಪ್ಟ್ ಮಾಡಿದ್ದು ಅದನ್ನ.
ಓ, ಅಪ್ಪನೂ ಸೇರ್ಕೊಂಡಿದ್ರ
ಅಪ್ಪನೂ ಸೇರ್ಕೊಂಡಿದ್ರು. ಅಪ್ಪ ಸ್ಕ್ರೀನ್ ಪ್ಲೇ ಬರ್ತಿದ್ದು, ಅಮ್ಮ ಡೈಲಾಗ್ಸ್ ಬರ್ತಿದ್ದು ಕೂತ್ಕೊಂಡು. ಭಾರ್ಗವ್ ಅವರಿದ್ರು, ಭಾರ್ಗವ್ ಅಪ್ಪ ಎಲ್ಲ ಸೇರಿ ಸ್ಕ್ರೀನ್ ಪ್ಲೇ ಮಾಡಿದ್ದು, ಅಮ್ಮ ಡೈಲಾಗ್ಸ್ ಬರ್ತಿದ್ದು.
ಕತೆ?
ಕತೆ ಅಮ್ಮಂದೆ, ಅಮ್ಮಂದೆ ನಾವೆಲ್.
ಕತ್ ಅಮ್ಮಂದೆ. ಓ, ಅದ್ರಲ್ಲೂ ಆರತಿ ಇದ್ದೆ
ಹ್ಮ್ ಅಮ್ಮಂದೆ ನಾವೆಲ್ ಅದು. ಅಮ್ಮಂಗೆ ಅದ್ರ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು, because ಅಮ್ಮಂಗೆ ತುಂಬಾ ಇಷ್ಟವಾದ ನಾವೆಲ್ ಅದು, ತುಂಬಾ ಇಷ್ಟಪಟ್ಟು ಬರ್ದಿದ್ದು ಅಮ್ಮ ಅದನ್ನ. ಅದಕ್ಕೂ ಕೂಡ ಸುಧಾನಲ್ಲಿ ಬರ್ತಿತ್ತು ಅದು, ಅದಕ್ಕೂ ಕೂಡ ಜನ ತುಂಬಾ, ಯಾಕಂದ್ರೆ ಅವಳದು ಒಂದು ನ್ಯೂಡ್ ಸ್ಕೆಚ್ ಇಟ್ಕೊಂತಾನ ಅವನು ಅಜಯ್ ಜಗದೀಶ್, ಅದನ್ನು ಕೂಡ ಜನ ತುಂಬಾ ಏನ್ ಹೀಗ್ ಬರೀತಾರೆ, ಮನೇಲಿ ಹೆಣ್ಮಕ್ಳಿರುವಾಗ ಯಾಕೆ ಈ ತರದ್ದೆಲ್ಲ ಬರೀತಾರೆ, ಜನ ಹೆಣ್ಮಕ್ಳು ನೋಡೋ ದೃಷ್ಟಿ ಬದಲಾಗತ್ತೆ ಅಂತ ಹೇಳೋರು.
ಜೈ ಜಗದೀಶ್ ಪಾತ್ರ. ಹ್ಮ್
ಬಟ್ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಬಟ್ ಟೆರಿಫಿಕ್ ಕ್ಲೈಮ್ಯಾಕ್ಸ್ ಹೆಂಗ್ ಮಾಡಿದ್ದಾರೆ ಅದರಲ್ಲಿ,
ಕ್ಲೈಮ್ಯಾಕ್ಸ್ ಹೌದು ಹೌದು, ನಮ್ ತಂದೆ ನಮ್ ತಾಯಿ ನಾವೆಲಲ್ಲೂ ಹಾಗೆ ಇರೋದು.
ಸೇಮ್
ಎಸ್, ಅದೆಲ್ಲ ಸಮರ್ಪಣೆ ಹಂಗೆ ತಂದ್ರು. ಭಾರ್ಗವ್ ಅವರು ಒಂದ್ ಸ್ವಲ್ಪನೂ ಡಿಸ್ಟರ್ಬ್ ಮಾಡದೆ ನಮ್ಮ ಅಮ್ಮನ ಕತೆನ ತುಂಬಾ ಚೆನ್ನಾಗಿ ಮಾಡಿದ್ರು.
ಆಸ್ it is ಹಂಗೆ ಹ್ಯಾಂಡಲ್ ಮಾಡಿದ್ರು.
ಹೌದು ಹೌದು, ತುಂಬಾ ನಮ್ಮ ತಾಯಿಗೆ ಅದ್ರ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು, ಅದು ಅಷ್ಟು ಸಕ್ಸಸ್ಫುಲ್ ಆಗ್ಲಿಲ್ಲ.
ಅನ್ಕೊಳ್ಳೋ ಮಟ್ಟದಲ್ಲಿ ಇದಾಗ್ಲಿಲ್ಲ.
ಮತ್ತೆ ಅದು ಎ ಸರ್ಟಿಫಿಕೇಟ್ ಬಂದ್ಬಿಡ್ತು ಅದಕ್ಕೆ, ಅದಕ್ಕೆ ಆ ಸ್ವಲ್ಪ ಹಿಂದೆ ಸರಿದ್ಬಿಟ್ರು ಅದಕ್ಕೋಸ್ಕರ.
ಆ ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ ಒಂಚೂರು ಹಿಂದೆ ಉಳಿದ್ಬಿಟ್ರು. ಎಸ್, ನಿಮ್ಮ ಮದುವೆ ಆಗಿದ್ದು ಯಾವಾಗಮ್ಮ?
ಅದಿಲ್ಲದೆ ಚೆನ್ನಾಗಿತ್ತು ಅದು.
ಸರ್ ವೆಂಕಟೇಶ್ ಸರ್ ಹೇಗೆ, love marriage arrange marriage?
ನನ್ನ ಮದ್ವೆ ಹಾ ಹಾ love marriage ನಮ್ದು. ಅವರು ನಾವಿಬ್ರು ಆಕ್ಚುಲಿ ಇನ್ನ ಓದ್ತಿದ್ವಿ ಮದ್ವೆ ಆದಾಗ.
Okay
ನಾನು ನೈನ್ಟೀನ್ ಏಯ್ಟಿ ಸಿಕ್ಸ್ ಮದ್ವೆ ಆಗಿದ್ದು.
ಓಕೆ
ಹ್ಮ್ ಅವರು ಆಗ್ತಾನೆ ಎಂ ಬಿ ಬಿ ಎಸ್ ಮುಗಿಸಿದ್ರು, ನಾನು ಸೆಕೆಂಡ್ ಇಯರ್ ಮುಗಿಸಿ ಥರ್ಡ್ ಇಯರ್ ಅಲ್ಲಿದ್ದೆ ಆವಾಗ ಮದುವೆ.
ಓಕೆ ನಿಮ್ಮ ನಿಮ್ಮ ಮನೆಯಲ್ಲಿ ಏನು ಲವ್ ಮ್ಯಾರೇಜ್ ಅಂತ ಅಪ್ಪ ಅಮ್ಮನಿಂದ ಏನು ಪ್ರಾಬ್ಲಮ್?
ಏನು ಅಯ್ಯೋ, ನಮ್ಮ ಅಪ್ಪ ಅಮ್ಮ ತುಂಬಾ ಬ್ರಾಡ್ ಮೈಂಡೆಡ್. ಅದು ಲವ್ ಮ್ಯಾರೇಜ್, ನಮ್ಮ ಅಪ್ಪ ಅಮ್ಮಂದು ಲವ್ ಮ್ಯಾರೇಜ್ ಅಲ್ಲ, ಅವ್ರದ್ದು ಏನೂ ಅಭ್ಯಂತರ ಇರ್ಲಿಲ್ಲ. ಏನು ಇವಾಗ ಅವರು ಆರ್ಥೋಪೆಡಿಕ್ ಸರ್ಜನ್ ಅವರು.
ವೆಂಕಟೇಶ್ ಸರ್ ಇವಾಗ ಏನ್ ಮಾಡ್ಕೊಂಡಿದ್ದಾರೆ?
ನಾನ್ ಮದುವೆ ಆದ್ಮೇಲೆ ಅವರು ಆರ್ಥೋಪೆಡಿಕ್ಸ್ ಸೇರಿದ್ದು.
ಓಕೆ, ಎಲ್ಲಿ ಎಲ್ಲಿ ಮ ಎಲ್ಲಿ?
ಅವರು ರಾಜಶೇಖರ್ ಹಾಸ್ಪಿಟಲ್ ಅಲ್ಲಿ, ಅವ್ರು first I T I hospital orthopaedic surgeon ಆಗಿ ಸುಮಾರು ಒಂದು ಮೂವತ್ತು ವರ್ಷ ಕೆಲಸ ಮಾಡಿದ್ದಾರೆ.
okay Okay,
I think may be ನಾನು ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಿದ್ದೀನಿ. ಆಮೇಲೆ ಈಗ ರಾಜಶೇಖರ್ ಹಾಸ್ಪಿಟಲ್ ಅಲ್ಲಿ he is the visiting sir, ಅದು ಹೋಗ್ತಾರೆ.
ನೀವು ಬರವಣಿಗೆ ಬರೆದ್ರಿ ಅಂತ ಹೇಳಿದ್ರಿ, ಆ, ಅದು ನಮ್ಮ ಕೂಡ ಕೆಲವು ಖುಷಿ ಪಟ್ರು ಅಂತ ಹೇಳಿದ್ರಿ. ನೀವು ನಿಮ್ಮ ಕಿರುತೆರೆ ಜರ್ನಿ, ನಮ್ಮ ಕಿರುತೆರೆಯ ಮಾಂತ್ರಿಕ ಟಿ ಎನ್ ಸೀತಾರಾಮ್ ಅವರ ಅವರ ಗರಡಿಯಿಂದ ಬಂದಿದ್ದು ಯಾವುದು ನೀವು ಬರೆದ ಮೊದಲನೇ
ಟಿ ಎನ್ ಸೀತಾರಾಮ್ ಅವ್ರ ಹತ್ರ. ಹೌದು ಹೌದು, ಮೊದಲನೇದು ನಾನು ಅವ್ರ ಹತ್ರ ಹೋಗಿದ್ದು ಮುಕ್ತ, ಮುಕ್ತ ಇಂದ ಶುರು ಮಾಡಿದ್ದು.
ಮುಕ್ತ?
ಆ ಅದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ನನ್ಗೆ ನನ್ ನಮ್ ತಂದೆ, ನಿಜ ಹೇಳ್ಬೇಕಂದ್ರೆ ನಮ್ ತಂದೆ ಸ್ಕ್ರಿಪ್ಟ್ ವರ್ಕ್ ಮಾಡ್ತಾ, ನಾನು ಅಮ್ಮನ್ ಹೇಗೆ ಗೊತ್ತಿದ್ನೋ, ನಾನು ಅಪ್ಪ ಅಮ್ಮಂದ್ ಇಬ್ಬರದು ಬರವಣಿಗೆ ತುಂಬಾ ಡಿಫ್ರೆಂಟ್, ಎರಡು ವ್ಯತಿರಿಕ್ತ. ಅಮ್ಮಂದು ನಾವೆಲ್ ಬರೆಯೋದೇ ಬೇರೆ, ಅಪ್ಪಂದು ಇದ್ ಬರೆಯೋದು. ನಾನು ಬಟ್ ನಾನು ಎರಡು ಕಲ್ತ್ಕೊಂಡೆ. ನಾನು ಅಮ್ಮಂದು ಓದ್ತಿದ್ದೆ, ಅಪ್ಪಂದು ಓದ್ತಿದ್ದೆ. ಅಂದ್ರೆ ಅಪ್ಪ ಹೇಗೆ ಇದ್ರೆ he was very sportive. ಓದ್ತಿದ್ಯಾ, ಓದು, ಹೇಗನ್ಸುತ್ತೆ? ಅವ್ರು ಅಷ್ಟು ದೊಡ್ಡ ಲೇ ಇದ್ ಲೇಖಕರಾಗಿ ನನ್ನ ಕೇಳೋರು, ನಿಂಗೆ ಹೇಗನ್ಸುತ್ತೆ ಆರ್ತಿ, ಆರು ಆರು ಅನ್ನೋರು, ಆರು ಹೇಗನ್ಸುತ್ತೆ ನಿಂಗೆ ಅಂತ ಹೇಳೋರು.
ಅಪ್ಪ ಅಪ್ಪ
ಅಪ್ಪ ಚೆನ್ನಾಗಿದೆ ಅಂತ ಹೇಳ್ತಿದ್ದೆ. ಕೆಲವೆಲ್ಲ ಅಪ್ಪ ಹೀಗಿರ್ಬೋದು, ಇಟ್ಸ್ ಹೆಣ್ಣಿನ ಸೇಡು ಅಂತ ಬರ್ದಿದ್ರು.
ಹಾ ಹಾ
Geetha Geetha introduction, Geetha double acting ಅದ್ರಲ್ಲಿ, ಹ್ಮ್ ಹೆಣ್ಣಿನ ಸೇಡು ಅಂತ.
ಓ ಪಿಕ್ಚರ್ ಹಾ
ಅದಕ್ಕೆ ಅದು ನಾನು ಓದಿದ್ದೆ ಫುಲ್. ಅಪ್ಪ ಹೆಣ್ಮಕ್ಳದು ಈ ತರ ಇರುತ್ತೆ ಅಂತ ಹೇಳ್ತಿದ್ದೆ ಅವ್ರಿಗೆ. ಅವ್ರು ಅದನ್ನ ಬರೆಯೋರು, ಅವ್ರು ಅದನ್ನ ತಿದ್ ನಮ್ ತಂದೆ ತಗೊಳ್ಳೋರು ಅದನ್ನ.
ತಗೊಳ್ಳೋರು.
ಸೊ ನನ್ಗೆ ಆದ್ರಿಂದ ಆ ಒಂದು ನನಗೆ ಎಕ್ಸ್ಪೀರಿಯನ್ಸ್, ನನಗೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳಲ್ಲ, ನನಗೊಂದು ಎಕ್ಸ್ಪೋಜರ್ ಇತ್ತು. ಆದ್ರಿಂದ ನಾನು ಸೀತಾರಾಮ್ ಅವ್ರ ಹತ್ರ ನಾನು ಬರೆಯಕ್ ಶುರು ಮಾಡಿದೆ. ಅದಾದ್ಮೇಲೆ ಸೀತಾರಾಮ್ದವ್ರು ಎಷ್ಟೊಂದು ಸೀರಿಯಲ್ಸ್ ಅಲ್ಲಿ ನಾನು ಬರ್ದಿದ್ದೀನಿ.
ಉಷಾ ನವರತ್ನರಾಮ್ ಅವರ ಮಗಳು ಅನ್ನೋದು ನಿಮಗೆ ಎಷ್ಟು ಮಟ್ಟಿಗೆ ಪ್ಲಸ್ ಆಯ್ತು ಇಂಡಸ್ಟ್ರಿಯಲ್ಲಿ?
ಹ್ಮ್ ಖಂಡಿತ ಪ್ಲಸ್ ಆಯ್ತು ನನ್ಗೆ. ಉಷಾ ನವರತ್ನರಾಮ್ ಮಗಳು ಅಂತಂದ್ರೆ, ಈಗ ನಾನು ಜಸ್ಟ್ ಹೊಸಬಳಾಗಿ ಹೋಗಿ ಸೀತಾರಾಮ್ ಅವ್ರ ಜೊತೆ ಇಂಟ್ರೊಡ್ಯೂಸ್ ಮಾಡ್ಕೊಂಡಾಗ ಅವ್ರಿಗೆ ನಾನು ಯಾರು ಅನ್ನೋದೇ ಗೊತ್ತಿಲ್ಲ. ಅಂದ್ರೆ ಅವ್ರಿಗೆ ಹೇಗ್ ಗೊತ್ತಾಗ್ಬೇಕು ನಾನು ಬರಿತೀನಿ ಅಂತ. ನಾನ್ ಹೇಳ್ದೆ ನಾನು ಉಷಾ ನವರತ್ನರಾಮ್ ಮಗಳು ಅಂದಾಗ ಅವ್ರಿಗೆ ಇಮಿಡಿಯೇಟ್ ಆಗಿ ಎಸ್, ಓ ಬರು, ಅವರು ಲೇಖಕಿ, ಲೇಖಕಿ ಮಗಳು, ಅಷ್ಟು ಫೇಮಸ್ ಕಾದಂಬರಿಗಾರ್ತಿ ಮಗಳು.
ಆ ಗೌರವ ಕೊಡೋರು
ಹಾ, ಅದು ಖಂಡಿತವಾಗ್ಲು ನಮ್ಮ ತ ನನ್ಗೆ ನಿಜ ಹೇಳ್ಬೇಕು ಅಂದ್ರೆ ತಂದೆ ತಾಯಿಗಳು ಮಕ್ಕಳಿಗೆ ಏನ್ ಕೊಡ್ತಾರೆ, ಏನ್ ಆಸ್ತಿ ಕೊಡ್ತಾರೆ, ಏನ್ ಕೊಡ್ತಾರೆ ಅಂತ ನನ್ಗೆ ಎಲ್ಲದಕ್ಕಿಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ತಂದೆ ತಾಯಿ ನನ್ಗೆ ಆ ಒಂದು ಬರವಣಿಗೆ ಕೊಟ್ಟಿದ್ದಾರೆ. That is the greatest, ದೊಡ್ಡ ಆಸ್ತಿ ನನ್ಗೆ ಅವರಿಬ್ರು ನನಗೆ ಕೊಟ್ಟಿರೋದು.
ಅಲ್ಟಿಮೇಟ್ ಅದು,
ಎಸ್, ನಮ್ ತಂದೆ ತಾಯಿ ಹೆಸರು ನನ್ ಜೊತೆ, ನನ್ I mean ನನ್ನ ಹೆಸರು ಜೊತೆ ನಮ್ ತಂದೆ ತಾಯಿ ಹೆಸರು, ಅವ್ರ ಹೆಸರು ಜೊತೆ ನನ್ನ ಹೆಸರು ಜೊತೆಗೆ ಆ ಬರವಣಿಗೆ ಅನ್ನೋದು ಅದು ಯಾರು ಕದ್ ಕದಿಯುವಂತ ಆಸ್ತಿ ಅಲ್ಲ, ಯಾರೂನು ಯಾರಿಗೂ ಕಿತ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಅದು.
ಕಿತ್ಕೊಳ್ಳೋಕ್ಕಾಗಲ್ಲ,
ನಾನು ಅದು ನನಗೆ ತುಂಬಾ ಹೆಮ್ಮೆ ಇದೆ.
ಕರಗದೇ ಇರುವಂತ.
ಅಂತ ಆಸ್ತಿ ಅದು.
ಖಂಡಿತವಾಗ್ಲು ಬರ್ತಾ ಬರ್ತಾ ಅದು ಇಮ್ಮಡಿ ಆಗತ್ತೆ ಹೊರತು ನಮ್ಮ ಜೀವನದ ಜೊತೆ. ನಾನಿವಾಗ ಬರಿತಾ ಬರಿತಾ ನನಗೂ ಜೀವನ ಎಷ್ಟು ಅನುಭವ, ಈಗ ನಾನು ಸಾಕಷ್ಟು ನನ್ನ ನಾವೆಲ್ಸ್ ಸುಮಾರು ಒಂದು ತರ್ಟಿ ಫೈವ್ ನಾವೆಲ್ಸ್ ಪಬ್ಲಿಷ್ ಆಗಿದೆ ನಂದು.
ವೆರಿ ಗುಡ್, ವೆರಿ ನೈಸ್ ಮಾ.
ಹ್ಮ್ ಆಗಿದೆ. ನಂದು ಸುಧಾನಲ್ಲಿ ಬಂದಿದೆ, ಮಂಗಳ ಪತ್ರಿಕೆ, ತರಂಗಾಲ್ ಬಂದಿದೆ, ಆ, ಕರ್ಮವೀರಲ್ಲಿ ಬಂದಿದೆ.
ಈಗ ಹೊಸದಾಗಿ ಏನಾದ್ರು ಬರೀತಾ ಇದ್ರೆ?
ಈಗ ಬರಿತಾ ಇದ್ದೀನಿ ಆಕ್ಚುಲಿ. ತರಂಗ ಅವ್ರು ಕೇಳಿದ್ದಾರೆ. ಅದಾದ್ಮೇಲೆ ನನ್ನ ಮಗಳು ಅವಳದು ಬಾಣಂತನ ಎಲ್ಲ ಆಯ್ತು, ಮಧ್ಯದಲ್ಲಿ ಸ್ವಲ್ಪ ನಿಂತೋಯ್ತು ನನ್ಗೆ.
ನಮ್ಮ ವೆಂಕಟೇಶ್ ಸರ್ ನಿಮ್ಮ ಬರವಣಿಗೆ ನೋಡಿ ಏನಂತಾರೆ?
ಓ ಎಸ್, ಅವರು ನನಗೆ ತುಂಬಾ ದೊಡ್ಡ ಸ್ಫೂರ್ತಿ. ಅವ್ರು ನನಗೆ ಅವ್ರಿಗೆ ನನಗೆ ತುಂಬಾ ಇನ್ಪುಟ್ಸ್ ಕೊಡ್ತಾರೆ, ಸ್ಪೆಷಲಿ ಮೆಡಿಕಲ್ ಫೀಲ್ಡ್ ಇಂದ. ಅವ್ರು ಯಾ ನನಗೆ ಯಾರು ಬೇಕು ಅನ್ಸುತ್ತೋ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅವರು ತುಂಬಾ ಇನ್ಫಾರ್ಮೇಶನ್ ತಂದು ಕೊಡ್ತಾರೆ. ಅಂಡ್ ಅವರು ನಮ್ಮ ತಂದೆ ಹೆಂಗಿದ್ರು ನಮ್ಮ ಹಸ್ಬೆಂಡ್ ಕೂಡ ಹಾಗೇನೆ. ಖಂಡಿತವಾಗ್ಲು I am very happy, ಅಂದ್ರೆ I feel very proud ಖಂಡಿತವಾಗ್ಲು.
ಇಬ್ರು ಹೀರೋಗಳು ನಿಮ್ಮ ಲೈಫಿಂದ. ಇವಾಗ ಇನ್ನೊಬ್ರು ಚೋಟ ಒಬ್ರು ಹೀರೋ ಬಂದಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ತೀನಿ, ಅವ್ರ ಬಗ್ಗೆ ಮಾತಾಡ್ತೀನಿ,
ಹೌದು, ನನ್ ಮೊಮ್ಮಗ ಅವನು, ನನ್ ಮೈ ಬೆಸ್ಟಿ ಅವನು, ನನ್ ಮೊದಲನೇ ಮೊಮ್ಮಗ.
ಅವ್ರ ಬಗ್ಗೆ ಮಾತಾಡ್ತೀನಿ. ಎಸ್ ಮೇಡಮ್, ಮಾತಾಡ್ತೀನಿ ಅವ್ರ ಬಗ್ಗೆ. ನಿಮ್ಮ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ, ಅಂದ್ರೆ ನಿಮ್ಮ ಅತ್ತೆ ಮಾವ ಅವ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮ ನಮ್ಮ ಮಾವ ಪಿ ಡಬ್ಲ್ಯೂ ಡಿಲಿ ಇಂಜಿನಿಯರ್ ಆಗಿದ್ರು. ನಮ್ಮ ಅತ್ತೆ ಹೌಸ್ ಬಿ ಎನ್ ಸೀತಾರಾಮರಾವ್ ಅಂತ.
ಅವ್ರ ಹೆಸರಮ್ಮ? ಓಕೆ,
ನಮ್ಮ ಅತ್ತೆ ಹೌಸ್ ವೈಫು ಅವರು. ಇದು ಅವ್ರಿಗೆ ನಮ್ಮ ಹಸ್ಬೆಂಡ್ಗೆ ಮೂರ್ ಜನ ಅಣ್ಣಂದ್ರು, ಒಬ್ಳು ತಂಗಿ, ನಾವು ನಾಲ್ಕನೇವ್ರು.
ಓ ನೀವೇ ಕೊನೆ ಸೊಸೆ.
ನಾನೇ ಕೊನೆ ಸೊಸೆ. ಹ್ಮ್ ನಾನೇ ಕೊನೆ ಸೊಸೆ.
ಫ್ಯಾಂಟಾಸ್ಟಿಕ್. ಈ ಮನೆನೇ ತುಂಬಾ ಚೆನ್ನಾಗಿದೆ ಮನೆ ಮನೆ
ಆ ನಮ್ ತ ನಮ್ಮ ಮಾವನವರೇ ಕಟ್ಸಿದ್ದು. ಅವರು ಪಿ ಡಬ್ಲ್ಯೂ ಡಿಲಿದ್ದಾಗ ಅವರು ಇಂಜಿನಿಯರ್ ಅಲ್ಲ, ಸೊ ಅವರು ಹೇಗೆ ಪಾಯ ಹಾಕಿದಾರೆ ಈ ಮನೆ ಅಂತಂದ್ರೆ, ಈಗೆಲ್ಲರೂ ಪಿಲ್ಲರ್ಸ್ ಹಾಕಿ ಕಟ್ಟಿಸ್ತಾರೆ ಮನೆ. ಅವ್ರು ಹೇಳೋರು ನಾಲ್ಕು ಜನ ಅಣ್ತಮ್ಮಂದ್ರು ಒಬ್ಬಂದ್ರ ಮೇಲೆ ಒಂದು ಕಟ್ಟಿಸ್ಕೊಂಡ್ರು ಏನಾಗಲ್ಲ ಅಂತ ಹೇಳೋರು ಅವರು.
ಅಷ್ಟು ಫೌಂಡೇಶನ್ ಗಟ್ಟಿ.
ಅಷ್ಟು ಫೌಂಡೇಶನ್ ಇದೆ ಇದು ಈ ಮನೆ.
ಒಟ್ಟು ನೀವು ಎಷ್ಟು ಧಾರಾವಾಹಿಗಳನ್ನ ಬರೆದಿದ್ದೀರಮ್ಮ?
ಓ ನಾನು ಸೀತಾರಾಮ್ ಅವ್ರದ್ದು ಮುಕ್ತ ಆಗತ್ಲು ಚಿತ್ರಲೇಖ ಅಂತ ಮಧ್ಯಾಹ್ನ ಬರೋದು ತುಂಬಾ ಫೇಮಸ್ ಇತ್ತದು. ಆಮೇಲೆ ಮಳೆಬಿಲ್ಲು ಮಳೆಬಿಲ್ಲು ಚಿತ್ರಲೇಖ, ಮಾಡು ಸಿ ಮಾಡು ಸಿಕ್ಕ ಮಾಡು ಸಿಕ್ಕದಲ್ಲ. ಅದಾದ್ಮೇಲೆ ಮಣಿಪಾಲ್ ಮೀಡಿಯಾ ಅವರು, ತರಂಗ ಅವ್ರದ್ದು, ಅವ್ರದ್ರಲ್ಲಿ ನಾನು ತುಂಬಾ ಬರ್ದಿದ್ದೀನಿ.
ಓ ಓಕೆ ಓಕೆ
ಅವ್ರದ್ರಲ್ಲಿ ನಾನು ತುಂಬಾ ಬರ್ದಿದ್ದೀನಿ. ಅದು ಬೇಕಾದಷ್ಟು ಅವ್ರದ್ದು ನಾಲ್ಕೈದು ಸೀರಿಯಲ್ಗಳು ಬರ್ದಿದ್ದೀನಿ. ಆಮೇಲೆ ರವಿಕಿರಣ್ ಅವ್ರ ಹತ್ರ ನಾನು ವರ್ಕ್ ಮಾಡಿದೆ.
ಓ
ಅಮ್ಮಂದು ನಾವೆಲ್ಸ್, ನಾಲ್ಕು ನಾವೆಲ್ಸ್ ಸೇರಿ ನಾನೇ ಒಂದು ಸ್ಕ್ರೀನ್ ಪ್ಲೇ ಮಾಡಿ ನಿರಂತರ ಅಂತ ಇವರು ನಾಗೇಂದ್ರ ಶಾ ಅವರು ಡೈರೆಕ್ಷನ್ ಮಾಡಿದ್ದು.
ಓ ಹಾಂ,
ಸೊ ನಾನೇ ಅದಕ್ಕೆ ಫುಲ್ ಸ್ಕ್ರಿಪ್ಟ್ ವರ್ಕು ಮತ್ತೆ ಇದು ಎಲ್ಲ ಮಾಡಿದ್ದು, ಡೈಲಾಗ್ಸ್ ಎಲ್ಲ ಬರ್ದಿದ್ದು. ಸೊ ಅದು ನನಗೆ ನಮ್ಮ ತಂದೆ ಮಾಡಿದ್ದು ನನಗೆ ತುಂಬಾ ಹೆಲ್ಪ್ ಆಯ್ತು. ರವಿಕಿರಣ್ ಅವ್ರಿಗೂ ನಮ್ಮ ತಂದೆ ಚೆನ್ನಾಗಿ ಗೊತ್ತಿತ್ತು, ಅದರಿಂದ ಅವ್ರ ಜೊತೆ ನಾನು ವರ್ಕ್ ಮಾಡಿದೆ. I mean ಅದೂ ತುಂಬಾ ತುಂಬಾ ನಾನು ಸೀರಿಯಲ್ದೆಲ್ಲ ನನಗೆ ತುಂಬಾ ಒಳ್ಳೆ ಅನುಭವ ಇದೆ.
work ಮಾಡಿ. ಸಿನಿಮಾ ಯಾವುದು ಇನ್ನೂ ಪ್ರಯತ್ನ ಪಟ್ಟಿಲ್ಲ?
ಇಲ್ಲ ಇಲ್ಲ ಇಲ್ಲ, ಸಿನಿಮಾ ಯಾವುದೂ ಇಲ್ಲ. ನಿಜ ಹೇಳ್ಬೇಕಂದ್ರೆ ನಂದು ನಾವೆಲ್ ಪುನೀತ್ ಅವ್ರಿಗೆ ಕೇಳಿದ್ರು, ಒಂದ್ ನಾವೆಲ್, ಅದು ಅಂತರ್ಗತ ಅಂತ, ಅದು ಇದ್ರಲ್ಲಿ ಬಂದಿತ್ತು, ಹ್ಮ್ ಯಾವ್ದ್ರಲ್ಲಿ ಬಂದಿತ್ತು, ಕರ್ಮವೀರಲ್ಲಿ ಬಂದಿತ್ತು ಅಂತರ್ಗತ ಅಂತ.
ಓ, ಯಾವುದಮ್ಮ ಅದು? ಅಂತರ್ಗತ. ಏನ್ ಬೇಸದು?
ಜಾನರು?
ಅದು doc scientist, he's a doctor scientist. ಇಬ್ರು ಸೈಂಟಿಸ್ಟ್ ಇದು ಮಾಡುವಾಗ ಸ್ವಲ್ಪ ಒಂಚೂ ಅವನೇನ್ ಮಾಡ್ತಾನೆ, ಅವನ ಜೊತೆ ಇರೋನನ್ನ ಸುಪಾರಿ ಕೊಟ್ಟು he because he wants the credit for himself. But ಹಾಗೆ ನೋಡಿದಾಗ ಅವನ್ fiancee she's already she's pregnant ಅಂತ, she will be pregnant, so she'll be left alone. ಆಗ ಇವನಿಗೊಂಥರ ಆಗೋಗುತ್ತೆ, ಅವಳದೊಂದು ಸಂತ್ ಆ ಗಿಲ್ಟಿಂದ ಅವಳನ್ನ ಮದುವೆ ಆಗ್ತಾನ ಅವನು, ಅವಳಿಗೊಂದು ಬಾಳ್ ಕೊಡ್ತೀನಿ ಅಂತ.
ಓ
ಆವಾಗ he will start loving her and she gets an abortion and that baby is killed.
ಓಹೋ,
So ಅವ್ರದ್ದು ಒಂದಿದೆ ನಿಂತೆ ಹೋಯ್ತು. ಆವಾಗ he starts feeling for her and then ಅವನು ಫುಲ್ಲು ತುಂಬಾ ಪ್ರೀತಿಸ್ತಾನೆ ಅವಳಿಗೆ, ನನ್ನಿಂದಲೇ ಒಂದ್ ಮಗು ಕೊಡ್ತೀನಿ ಹಾಗೆ ಅಂತ ಇದೆಲ್ಲ ಮಾಡ್ದ. ಕೊನೆಯಲ್ಲಿ ಅವನ್ಗೆ ಇನ್ನೇನು ದೊಡ್ಡ ಅವಾರ್ಡ್ ಬರ್ತಿರುವಾಗ ಅವಳಿಗೆ ಗೊತ್ತಾಗತ್ತೆ ನನ್ ಗಂಡ ಕೊಲೆಗಾರ, ನನ್ನ ಇದನ್ಸಿ. ಸೊ ಆ ಥರ they really like it. But Puneeth image ಹಾಳಾಗತ್ತೆ ಇದರಿಂದ, ಸ್ವಲ್ಪ ಇದ್ರ ಕ್ಯಾರೆಕ್ಟರ್ ಬಂದ್ಬಿಡುತ್ತೆ, ಆಂಟಿ ಕ್ಯಾರೆಕ್ಟರ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅದು ಯಾಕೋ ಅದು ವರ್ಕೌಟ್ ಆಗ್ಲಿ ಆಗ್ಲಿಲ್ಲ.
ಆಂಟಿ ಕ್ಯಾರೆಕ್ಟರ್ ಬರೋ ಟೇಕ್ ಆಫ್ ಆಗಲಿಲ್ಲ. ನಾನು ಇಲ್ಲ ಎಲ್ಲೋ ಒಂದ್ ಕಡೆ ಕೇಳ್ಪಟ್ಟೆ, ಅಂದ್ರೆ ತುಂಬಾ ನೋವಿನಿಂದ ನೀವು ಹೇಳ್ಕೊಂಡಿದ್ದೀರಾ ಅಂತ.
ಹಾ, Especially lady doctor struggle, ಬೇಗ ಅವ್ರುಗಳು ಬೇಗ ಸೆಟ್ಲ್ ಆಗಲ್ಲ ಲೈಫ್ನಲ್ಲಿ, ಅವ್ರಿಗೆ ಕರೆಕ್ಟ್ ಗಂಡ್ ಸಿಗಲ್ಲ, ಅವ್ರಿಗೆ ಸರಿಯಾದ ಕೆಲಸ ಸಿಗಲ್ಲ.
Correct correct correct.
ನನ್ನ ಮಗಳು ಹಾಗಾಗ್ಬಾರ್ದು, ಬೇಕಾದ್ರೆ ಮುಂದಿನ ಜನರೇಷನ್ ಡಾಕ್ಟರ್ ಆಗ್ಲಿ, ಈ ಜನರೇಷನ್ ಯಾರು ಡಾಕ್ಟರ್ಸ್ ಬೇಡ ಅಂತ ಹೇಳಿದ್ರು. ನನ್ನ ಇಬ್ಬರು ಮಕ್ಕಳು ಅದಕ್ಕೆ ಡಾಕ್ಟರ್ ಆಗ್ಲಿಲ್ಲ.